ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ತಮಗೆಲ್ಲರಿಗೂ ಮಹಾಶಿವರಾತ್ರಿಯ ಹಾರ್ದಿಕವಾದ ಶುಭಾಶಯಗಳು. ಮಹಾದೇವ ತಮಗೆಲ್ಲ ಅಷ್ಟೈಶ್ವರ್ಯವನ್ನು ಕೊಡಲಿ, ಮನಸ್ಸಿಗೆ ಶಾಂತಿಯನ್ನು ಕೊಡಲಿ, ಸಮೃದ್ಧಿಯನ್ನು ಕೊಡಲಿ, ಎಂಥ ಕಷ್ಟ ಎಂಥ ವಿಘ್ನಗಳು ಬಂದರೂ ಎದುರಿಸುವಂಥ ಛಾತಿಯನ್ನು ಕೊಡಲಿ. ನನ್ನ ಸಾಮಾಜಿಕ ಪರಿವಾರದ ಬಂಧುಗಳಿಗೆ ಇದಕ್ಕಿಂತ ಹೆಚ್ಚಿನದನ್ನ ಇನ್ನೇನನ್ನು ಬಯಸಲಿಕ್ಕೆ ಸಾಧ್ಯ ಹೇಳಿ. ಹಾಗೆ ನೋಡಿದರೆ ನಾನು ಕೂಡ ಈ ಬಾರಿ ಶಿವರಾತ್ರಿಯ 2 ದಿವಸ ಮುಂಚೆ, ಶಿವರಾತ್ರಿ ಆದಮೇಲೆ 1 ದಿವಸ, ಒಟ್ಟೊಂದು 4 ದಿವಸ ಕಾಶಿಗೆ ಹೋಗಬೇಕನ್ನುತ್ತಾ ಒಂದು ಕಾರ್ಯಕ್ರಮವನ್ನು ನಿಗದಿಪಡಿಸಲಾಗಿತ್ತು. ಕೊನೆ ಕ್ಷಣದಲ್ಲಿ ರದ್ದು ಮಾಡಿದೆ. ಭಾಳ ಮುಖ್ಯ ಕಾರಣ ಏನಂದರೆ, ನಾನು ಈ ರೀತಿ ಪ್ರವಾಸ ಮಾಡೋದರಿಂದ ಸಂಚಿಕೆಗಳನ್ನು ಸರಿಯಾದ ಸಮಯಕ್ಕೆ ತರಲಿಕ್ಕೆ ಸಾಧ್ಯ ಆಗುವುದಿಲ್ಲ ಮತ್ತು ಹೋದ ಜಾಗದಲ್ಲಿ ಸಂಪೂರ್ಣವಾಗಿ ತಾಧ್ಯಾತ್ಮತೆಯಿಂದ ಅಲ್ಲಿಯೇ ನನ್ನ ಸಮಯವನ್ನು ಕಳೆಯುವಂಥ ದಿವ್ಯವಾದಂಥ ಅನುಭೂತಿ ಅದು. ಅಲ್ಲಿ ನಾವು ನಮ್ಮ ಈ ಕಾರ್ಯಬಾಹುಳ್ಯವನ್ನೇ ಇಟ್ಕೊಂಡು ಹೋಗಿಬಿಟ್ರೆ ಯೋಗಿ ಸಂಸಾರವನ್ನು ಕಟ್ಕೊಂಡು ಹೋದಂಗೆ ಆಗತ್ತೆ. ಆದ್ದರಿಂದ ನನ್ನ ಕಾರ್ಯಕ್ರಮವನ್ನು ಮುಂದೂಡಿದೆ. ಭಾನುವಾರ ಇವತ್ತು ಹರಟೆ, ಏನಾದರೂ ಹೊಸದನ್ನು ಹೇಳಬೇಕು ಅನ್ನುವಂಥ ತುಡಿತ ನನ್ನೊಳಗೆ. ಕಳೆದ 2-3 ವಾರಗಳಿಂದ ನನಗೆ ಖುಷಿ ಅನಿಸುವ ಮಟ್ಟದಲ್ಲಿ ಸಂಚಿಕೆಯನ್ನು ಮಾಡಿಲ್ಲ ಅನ್ನುವಂಥ ಬೇಸರ ಇದೆ. ಈ ಬಾರಿ ಪ್ರಯತ್ನ ಮಾಡ್ತೇನೆ. ಹೆಚ್ಚು ನನ್ನ ಸಾಮಾಜಿಕ ಪರಿವಾರದ ಎಷ್ಟು ಸಂತೋಷ ಪಡ್ತಾರೋ, ಎಷ್ಟು ತೃಪ್ತಿ ಆಗ್ತಾರೋ ಸಂಚಿಕೆಯಿಂದ ಅಷ್ಟು ಖುಷಿ ನನಗಾಗತ್ತೆ. ಅದು ಗೊತ್ತಾಗತ್ತೆ. ಅದು ಒಂದು ರೀತಿಯ ಅನುಬಂಧ, ಅದು ಒಂದು ಬಂಧ ನಮ್ಮ ನಿಮ್ಮ ಮಧ್ಯೆ. ನಿಮ್ಗೆ ಇಷ್ಟ ಆಗಿದೆಯೋ ಇಲ್ಲೋ ಅಂತ ನಾನು ಇಲ್ಲಿ ಕುತ್ಕೊಂಡು ನಾನು ನಿರ್ಧರಿಸಬಲ್ಲೆ. ನೋಡಿದ ಮೇಲೆ ಕೂಡ ದೇವರು ನಮಗೆ ಕೊಟ್ಟಿರುವಂಥ ಅತಿ ದೊಡ್ಡದಾದಂಥ ವರ ಅದು. ಅದಕ್ಕೆ ಇಂಗ್ಲೀಷ್ನಲ್ಲಿ ಸಿಕ್ಸ್ತ್ ಸೆನ್ಸ್ ಅಂತಾರೆ. ನಾನೀಗ ಭಾಳ ದಿವಸ ಆಗಿತ್ತು ನಾನು ಮಾತಾಡದೇ ಇರುವಂಥ ಒಂದು ಕ್ಯಾರೆಕ್ಟರ್ ಯಾವುದಪ್ಪ ಅಂದರೆ ಮಲ್ಲಿಕಾರ್ಜುನ ಮುತ್ಯ. ಮಲ್ಲಿಕಾರ್ಜುನ ಮುತ್ಯನ ಬಗ್ಗೆ ತುಂಬ ದಿನದಿಂದ ಮಾತಾಡೋಕ್ಕೆ ಆಗಿರಲಿಲ್ಲ. ಬೇರೆ ಬೇರೆ ವಿಷಯಗಳು ಪ್ರಸ್ತಾಪಕ್ಕೆ ಬಂದ್ಬಿಟ್ಟು, ಆಮೇಲೆ ಈ ಬಾರಿಯ ಲೋಕಸಭೆಯಲ್ಲಿ ನಡೆದಂಥ ಅಧಿವೇಶನದ ಸಂದರ್ಭದಲ್ಲಿ ಎಲ್ಲಿ ಕೂಡ ಮಲ್ಲಿಕಾರ್ಜುನ ಮುತ್ಯನ ಪ್ರಸ್ತಾಪ ಮಾಡುವಂಥ ಸಂದರ್ಭ ಬರಲಿಲ್ಲ. ಯಾಕೆಂದರೆ ರಾಹುಲ್ ಗಾಂಧಿ ಅವರ ಅಟಾಟೋಪವೇ ಆ ಮಟ್ಟಿಗಿತ್ತು. ಹೀಗಾಗಿ ಅವರ ಸೆಂಟ್ರ್ ಕ್ಯಾರೆಕ್ಟರ್ ಅವರಾಗಿ ಉಳಿದ್ಬಿಟ್ರು. ನಡೆದಂಥ ವಿದ್ಯಮಾನಗಳು ಬಂದು ಮಲ್ಲಿಕಾರ್ಜುನ ಮುತ್ಯ ಅಡ್ರೆಸ್ಗೆ ಇದ್ದಂಗೆ ಆಗೋಯ್ತು. ನಿನ್ನೆ ಮಾತ್ರ ಈ ಸಂಸತ್ತಿನ ಹೊರ ಆವರಣ ಇದೆಯಲ್ಲ, ಅಲ್ಲಿ ಮಲ್ಲಿಕಾರ್ಜುನ ಮುತ್ಯ ಗುಸುಗುಸು ಅಂತ ಒಬ್ಬ ಸಾಬಿ MP ಜೊತೆ ಮಾತಾಡ್ತಾ ಇದ್ದಂಥ ಒಂದು ವಿಡಿಯೋ ಎಲ್ಲ ಕಡೆ ಇದ್ದಕ್ಕಿದ್ದ ಹಾಗೆ ಇನ್ಸ್ಟಾಗ್ರಾಮು, ಆಮೇಲೆ ಎಕ್ಸ್, ಟ್ವಿಟರ್ ಹ್ಯಾಂಡ್ಲು ಎಲ್ಲ ಕಡೆ ವೈರಲ್ ಆಗಿಬಿಡ್ತು. ಮಲ್ಲಿಕಾರ್ಜುನ ಮುತ್ಯ ಇಷ್ಟೆಲ್ಲ ಯೋಚನೆ ಮಾಡ್ತಾರಂತ ನನಗೆ ಆಶ್ಚರ್ಯ ಆಗಿದ್ದು ನಿಜ. ಅವ್ರು ಹೇಳ್ತಾ ಇದ್ರು, ನಿಮ್ಮ ಹೈದರಾಬಾದು ಮೂರು ವಿಷಯಗಳಿಗೆ ಪ್ರಸಿದ್ಧ. ಒಂದು ಬಿರಿಯಾನಿ, ಇನ್ನೊಂದು ಶೇರ್ವಾನಿ, ಮೂರನೇದು ಪರೇಶಾನಿ ಅಂತ ಹೇಳ್ತಾ ಇದ್ದದ್ದು ಉತ್ತರ ಪ್ರದೇಶದ MPಗೆ ಇಮ್ರಾನ್ ಮಸೂದ್ ಎದುರುಗಡೆ ನಿಂತಿದ್ದ. ಇವರು ಕಾರ್ ಹತ್ತಾ ಇದ್ರು ಮಲ್ಲಿಕಾರ್ಜುನ ಮುತ್ಯ ಅವರು. ಕಾರ್ ಹತ್ತೋದಕ್ಕಿಂತ ಮುಂಚೆ ಆತನ ಹೆಗಲ ಮೇಲೆ ಕೈ ಇಟ್ಟರು ಇಮ್ರಾನ್ ಮಸೂದ್ಗೆ. ಕೈಸೆ ಹೋ ಕ್ಯಾ ಹೋ ಅಂತೇಳಿ ಹೈದರಾಬಾದಿ ಉರ್ದು ಮತ್ತು ಹಿಂದಿ ಮಿಶ್ರಿತ ಗಂಡು ಹೆಣ್ಣು ಭಾಷೆಯ ಒಂದು ರೀತಿಯದಾದಂಥ ವಿಚಿತ್ರವಾದಂಥ ಗೊಗ್ಗರು ಧ್ವನಿಯಲ್ಲಿ ಅವ್ರು ಮಾತಾಡೋದು. ನನಗೆ ಅವ್ರ ಮಾತು ಭಾಳ ಇಷ್ಟ. ಆ ರೀತಿ ಅವ್ರ ಗೊಗ್ಗರ ಧ್ವನಿ ಕೇಳೋದೇ ಒಂದು ರೀತಿ ಇಷ್ಟ ನನಗೆ. ಅದು ಯಾಕೋ ಗೊತ್ತಿಲ್ಲ, ಒಂದು ರೀತಿಯ ಸಮ್ಮೋಹಿನಿ ಅದು. ಅವ್ರ ಬಗ್ಗೆ ಮಾತಾಡೋದಂದ್ರೆ ಇನ್ನೂ ಖುಷಿ ಮಲ್ಲಿಕಾರ್ಜುನ ಮುತ್ಯನ ಬಗ್ಗೆ. ಅವರು ಹೇಳಿದ ಮಾತನ್ನು ಕೇಳಿದ ಮೇಲೆ ಇದು ಯಾಕೆ ವೈರಲ್ ಆಯಿತು ಅಂತ ಯೋಚನೆ ಮಾಡಿದೆ. ಸ್ವಾಭಾವಿಕ ನೋಡಿ, ನೀವು ಹೈದರಾಬಾದ್ ಕೂಡ ಹೈದರಾಬಾದಿ ಬಿರಿಯಾನಿ ಅಂತಲೇ ಎಲ್ಲರೂ ಹೇಳೋದು. ಹೈದರಾಬಾದಿ ಬಿರಿಯಾನಿ ಬಿಟ್ಟರೆ ನೀವು ಹೆಚ್ಚು ಪ್ರಸ್ತಾಪ ಮಾಡೋದು ಯಾವುದನ್ನು ಮಾಡ್ತೀರಿ? ಹೈದರಾಬಾದಿ ಶೇರ್ವಾನಿ ಏನು ಬಟ್ಟೆ ಹಾಕೋತಾರಲ್ಲ ಸಾಬರು, ಆ ಡ್ರೆಸ್ಸು ಹೆಚ್ಚು. ಇನ್ನು ಪರೇಶಾನಿ ಅಂತ ಹೇಳಿದ್ರು. ಏನಿದು ಪರೇಶಾನಿ? ಪರೇಶಾನಿ ಅಂತ ಯಾರ ಬಗ್ಗೆ ಹೇಳಿದರು ಅಂತ ತಿಳ್ಕೊಂಡ್ರೆ ನೀವು ಅಚ್ಚರಿ ಪಟ್ಬಿಡ್ತೀರಿ. ಅವರು ಇಮ್ರಾನ್ ಮಸೂದ್ಗೆ ಹೇಳ್ತಾರೆ, ಈ ಪರೇಶಾನಿಯನ್ನು ನಿಮ್ಮ ಉತ್ತರ ಪ್ರದೇಶದ ಒಳಗಡೆ ಬಿಟ್ಕೋಬೇಡಿ ಅಂತ ಹೇಳ್ತಾರೆ. ಯಾರು ಈ ಪರೇಶಾನಿ? AsaduddinOvysi ಬಗ್ಗೆ ಅವ್ರು ಹೇಳಿದ್ದು. ನಿಮಗೆ ಗೊತ್ತು, 2022ರಲ್ಲಿ ಉತ್ತರ ಪ್ರದೇಶದಲ್ಲಿ ವಿಧಾನಸಭಾ ಚುನಾವಣೆ ಇದೆ. 403 ಕ್ಷೇತ್ರಗಳಿರುವಂಥ ಅತಿ ದೊಡ್ಡದಾದ ರಾಜ್ಯ ಅದು. ದಿಲ್ಲಿಯ ಗದ್ದುಗೆಯನ್ನೇರೋರು ಲಖನೌವನ್ನು ದಾಟಿಕೊಂಡು ಹೋಗಬೇಕು ಅಂತ ಒಂದು ಗಾದೆ ಮಾತಿದೆ ಹಿಂದಿನಲ್ಲಿ. ಉತ್ತರ ಪ್ರದೇಶವನ್ನು ಯಾರು ಗೆಲ್ತಾರೋ ಅವರು ದಿಲ್ಲಿಯಲ್ಲಿ ಅರಸರಾಗ್ಬೋದು, ಪ್ರಧಾನಿ ಆಗ್ಬೋದು ಅನ್ನುವಂಥ ಮಾತು, ಆ ಪಕ್ಷ ಅಧಿಕಾರವನ್ನು ಹಿಡಿಯಬಹುದು ಅನ್ನುವಂಥ ಮಾತು. ಈ ಬಾರಿ ನರೇಂದ್ರ ಮೋದಿ ಅವರಿಗೆ ಸ್ಪಷ್ಟ ಬಹುಮತ ಸಿಗದೇ ಇರೋದಕ್ಕೆ ಉತ್ತರ ಪ್ರದೇಶದಲ್ಲಿ 30 ಸೀಟುಗಳು ಕಡಿಮೆ ಆಗಿದ್ದೇ ಭಾಳ ದೊಡ್ಡದಾದಂಥ ಚ್ಯುತಿಯಾಗೋಯ್ತು, ಲೋಪ ಆಗೋಯ್ತು. 30 ಸೀಟು ಹೆಚ್ಚಿನ ಸೀಟುಗಳು ಉತ್ತರ ಪ್ರದೇಶದಿಂದ ಬಂದುಬಿಟ್ಟಿದ್ರೆ ನರೇಂದ್ರ ಮೋದಿ ಅವರು ಬೇರೆ ಯಾರ ಹತ್ರ ಶರಣಾಗಿ ಬೇರೆಯವ್ರ ಜೊತೆ ಅಲಯನ್ಸ್ ಮಾಡ್ಕೊಳ್ಬೇಕಾದಂಥ ಅಗತ್ಯವೇ ಬರ್ತಿರಲಿಲ್ಲ. ಅಂಥ ರಾಜ್ಯ, ಆ ರಾಜ್ಯದಲ್ಲಿ ಇವರು ಇಮ್ರಾನ್ ಮಸೂದ್ ಹೇಳ್ತಾರೆ, ಈ ಪರೇಶಾನಿಯನ್ನು ಬಿಟ್ಕೋಬೇಡ. ಪರೇಶಾನಿ ಅಂದರೆ ಸಮಸ್ಯೆ, ತೊಂದರೆ ಕೊಡೋದಕ್ಕೆ ಪರೇಶಾನಿ ಅಂತ ಹೇಳ್ತಾರೆ ಹಿಂದಿ ಒಳಗೆ. ತೊಂದರೆ ಕೊಡೋದು, ತೊಂದರೆದಾಯಕವಾದದ್ದಕ್ಕೆ ಪರೇಶಾನಿ ಅಂತ. ಕ್ಯಾ ಪರೇಶಾನಿ ಕರೆ ಆಪ್ನೆ ಅಂತಾರಲ್ಲ ಹಾಗೆ. ಯಾಕೆ ಹೇಳಿದ್ರು AsaduddinOvysi ಬಗ್ಗೆ ಹಂಗೆ ಯಾಕೆ ಹೇಳಿದರು ಮಲ್ಲಿಕಾರ್ಜುನ ಮುತ್ಯ ಅವರು? ಯಾಕೆಂದರೆ ಯಾವ ವೋಟ್ ಬ್ಯಾಂಕ್ ಅಂತ ಇದೆಯೋ ಕಾಂಗ್ರೆಸ್ಗೆ, ಆ ವೋಟ್ ಬ್ಯಾಂಕನ್ನು ಚಿನ್ನಾಛಿದ್ರ ಮಾಡ್ತಾ ಇದ್ದಾರೆ AsaduddinOvysi ಅವರು. ಅದು ಯಾವ ಮಟ್ಟಿಗೆ ಆಗಿಬಿಟ್ಟಿದೆ ಅಂದರೆ, AsaduddinOvysi ಅವ್ರನ್ನ ಸ್ವತಃ ನರೇಂದ್ರ ಮೋದಿ, ಅಮಿತ್ ಶಾ ಅವರೇ ಎಲ್ಲ ರಾಜ್ಯಗಳಲ್ಲಿ ಚುನಾವಣೆಗೆ ನಿಲ್ಲಿಸ್ತಾ ಇದ್ದಾರೆ, ಫಂಡಿಂಗ್ ಮಾಡ್ತಾ ಇದ್ದಾರೆ. BJP B team ಅನ್ನೋ ಮಟ್ಟಿಗೆ ಅದು ದೊಡ್ಡ ಪ್ರಚಾರ ಆಗ್ತಾ ಇದೆ. ಇದಕ್ಕೆ ಕಾರಣ ಇದೆ. ಏನು ಕಾರಣಪ್ಪ ಅಂದರೆ, ನೋಡಿ, ಮುಸಲ್ಮಾನರು ಯಾವತ್ತೂ ಭಾರತೀಯ ಜನತಾ ಪಾರ್ಟಿ ಎಂಥ ಸಂದರ್ಭ ಬಂದರೂ ಓಟ್ ಹಾಕೋದಿಲ್ಲ. ಅದ್ರ ಬಗ್ಗೆ ನೀವು ಎರಡನೇ ಯೋಚನೆ ಮಾಡಬೇಕಾದ ಅಗತ್ಯವೇ ಇಲ್ಲ, ನಿಸ್ಸಂದೇಹ ಅದು.
ಹಾಗಾದ್ರೆ ಅವ್ರು ಯಾರಿಗೆ ಓಟ್ ಹಾಕ್ತಾರೆ? ಯಾರಿಗೆ ಓಟ್ ಹಾಕ್ತಾರೆ ಅಂದರೆ ಯಾರು ಭಾರತೀಯ ಜನತಾ ಪಾರ್ಟಿಯನ್ನು ಸೋಲಿಸಬಲ್ಲರೋ, ಯಾರು ನರೇಂದ್ರ ಮೋದಿ ಅವರು ಗದ್ದೆಗೆಯಿಂದ ಕೆಳಗಿಳಿಯ ಹಾಗೆ ಮಾಡಬಲ್ಲರೋ, ಯಾರು ಯೋಗಿ ಆದಿತ್ಯನಾಥರ ಮುಖ್ಯಮಂತ್ರಿ ಪಟ್ಟದಿಂದ ಪದಚ್ಯುತಗೊಳಿಸಬಲ್ಲರೋ ಅಂಥ ಪಕ್ಷಕ್ಕೆ ಅವರು ಮತವನ್ನು ಹಾಕ್ತಾರೆ. ಆಜ್ ನೈಕಲ್ ಹಮ್ಮ ಹೆಂಗೆ, ಆಜ್ ನೈಕಲ್ ಹಮ್ಮ ಹೆಂಗೆ ಅಂತಲೇ ಹೇಳ್ಕೊಂಡು ಓಡಾಡಿದವರು. ಎಷ್ಟು ದಿವಸ ನೀವು ಮಾಡ್ತೀರಿ BJP ಅವರು, ಇವತ್ತಿಲ್ಲ ನಾಳೆ ನಾವು ಬರ್ತೀವಿ ಅಂತ ಸಾಬ್ರು ಎಲ್ಲ ಕಡೆ ಹೇಳ್ಕೊಂಡು ಓಡಾಡ್ತಾರೆ. ಈ AsaduddinOvysi ಏನು ಮಾಡ್ತಾ ಇದ್ದಾರೆ, ಮೊನ್ನೆ ಬಿಹಾರದ ಚುನಾವಣೆಯಲ್ಲಿ ನಿರೀಕ್ಷೆಗಿಂತ ಹೆಚ್ಚಿನ ಮಟ್ಟಿನ ಯಶಸ್ಸನ್ನು ಗಳಿಸ್ಬಿಟ್ಟಿದ್ದಾರೆ. ಅಷ್ಟೇ ಅಲ್ಲ, ಮಹಾರಾಷ್ಟ್ರದ ನಗರಸಭಾ ಚುನಾವಣೆ ಆದ್ವಲ್ಲ, ಆ ನಗರಸಭಾ ಚುನಾವಣೆಯಲ್ಲಿಯೂ ಕೂಡ ಇನ್ನಿಲ್ಲದ ಹಾಗೆ ಯಶಸ್ಸು, ಪ್ರಚಂಡ ಗೆಲುವು AsaduddinOvysi ಪಕ್ಷಕ್ಕೆ ಸಿಕ್ಕಿಬಿಟ್ಟಿದೆ. ಈಗ ಇದರರ್ಥ ಏನು? ಮುಸಲ್ಮಾನರು ಅಸಾದುದ್ದೀನ್ ಓವೈಸಿಯನ್ನು ನಂಬಿದ್ದಾರೆ. ಯಾಕೆ ನಂಬಿದ್ದಾರೆ? ಯಾಕೆ ಅಂದರೆ ಈ ರಾಹುಲ್ ಗಾಂಧಿ, ಈ AkhileshYadav, ಈ ತೇಜಸ್ವಿ ಯಾದವ್ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವ್ರನ್ನ ಮತ್ತು YogiAdityanath ಥರದವ್ರನ್ನ, ಭಾರತೀಯ ಜನತಾ ಪಾರ್ಟಿಯವ್ರನ್ನ ಕೆಳಗಿಳಿಸುವಂಥ ತ್ರಾಣ ಇವ್ರ ಹತ್ರ ಇಲ್ಲ, ಶಕ್ತಿ ಇವ್ರ ಹತ್ರ ಇಲ್ಲ. ಇವ್ರು ಏನಿದ್ರು ಒಂದಿಷ್ಟು ಓಟ್ಗಳು, ನಮ್ಮ ಮುಸಲ್ಮಾನ ಓಟ್ಗಳನ್ನು ತೆಗೆದುಕೊಂಡು ತಮ್ಮ ಸೀಟುಗಳನ್ನ ಉಳಿಸ್ಕೋತಾರೆ ವಿನಃ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ರಚನೆ ಮಾಡೋದನ್ನು ನಿಲ್ಲಿಸುವ ಶಕ್ತಿ ಇವ್ರು ಯಾರಿಗೂ ಇಲ್ವೇ ಇಲ್ಲ ಅನ್ನೋದು ಮುಸಲ್ಮಾನರಿಗೆ ಸ್ಪಷ್ಟವಾಗಿ ಗೊತ್ತಿದೆ. ಮುಸಲ್ಮಾನರು ಇನ್ನೊಂದು ಹೆಜ್ಜೆ ಮುಂದೋಗಿದ್ದಾರೆ. ಏನಂತ? ನಾವು ಯಾವುದೋ ಅಖಿಲೇಶ್ ಯಾದವ್ಗೋ, ನಾವು ಯಾವುದೋ ತೇಜಸ್ವಿ ಯಾದವ್ಗೆ, ನಾವು ಯಾವುದೋ ರಾಹುಲ್ ಗಾಂಧಿಗೆ ಮತ ಕೊಟ್ಟು ಅವ್ರನ್ನ ಗೆಲ್ಲಿಸಿ ನಮ್ಮ ಪರವಾಗಿ, ಮುಸಲ್ಮಾನರ ಪರವಾಗಿ ಇರುವಂಥ ನಾವ್ಯಾಕೆ ಅವ್ರು ಬಿಕ್ಕಿ ಬೇಡೋಣ, ನಮ್ಮ ಮುಸಲ್ಮಾನರೇ ಚುನಾವಣೆಗೆ ನಿಲ್ಲಿ, ಅವ್ರಿಗೆ ಓಟ್ ಹಾಕ್ತೀವಿ, ಅವ್ರು ಗೆದ್ದ ಮೇಲೆ ಹೆಂಗಿದ್ರು ದಾರುಲ್ಲೇ ಇಸ್ಲಾಂ ಮಾಡಬೇಕು ಅನ್ನೋದೇ ಅವ್ರ ಗುರಿ ಇರುತ್ತೆ. ಅವ್ರಿಗೆ ನಾವು ಹೇಳಬೇಕಾಗಿಲ್ಲ, ಕೇಳಬೇಕಾಗಿಲ್ಲ, ಕಾಲರ್ ಹಿಡಿದು ಕೇಳ್ಬೋದು, ಕ್ಯಾ ಮಿಯಾ ಕ್ಯಾ ಕರೆ ತುಮೆ ಕುಚ್ ಬಿ ನೈ ಕರೆ, ಕ್ಯಾ ಐಸಾ ಕರೆ ತೋ ಕ್ಯಾ ಹೋತಾ ಅಂತ ಕೇಳ್ಬೋದಲ್ಲ. ಅದಕ್ಕೆ ಇತ್ತೀಚಿನ ಬೆಳವಣಿಗೆ ಏನಂದರೆ ಮುಸಲ್ಮಾನರು ಮುಸಲ್ಮಾನ ಅಭ್ಯರ್ಥಿಗಳು ಆಗಬೇಕು ಮತ್ತು ಮುಸಲ್ಮಾನರದೇ ಒಂದು ಪಕ್ಷ ಇರಬೇಕು ಅನ್ನುವಂಥ ನಿಲುವಿಗೆ ಬಂದು ನಿಂತಿದ್ದಾರೆ. ಇದು ಕಾಂಗ್ರೆಸ್ಸನ್ನು ಕಂಗೆಡಿಸಿದೆ. ಇನ್ನು ಒಂದು ಹೆಜ್ಜೆ ಈ ಕಡೆ ಎಡಗಡೆ ಬರ್ಬೇಕು ನಾವೇನು, ಉತ್ತರ ಪ್ರದೇಶದ ರಾಜಕೀಯ ಬಲಾಬಲಗಳು. ಅಲ್ಲಿ MY combination, MY ಅಂದರೆ ಮುಸಲ್ಮಾನ ಮತ್ತು ಯಾದವರ ಕಾಂಬಿನೇಷನ್, ಅದನ್ನು ಪೋಷಿಸಿಕೊಂಡು ಬಂದವರು ಮುಲಾಯಂ ಸಿಂಗ್ ಯಾದವರವರು. 2012ರಿಂದ 2017ರವರೆಗೂ ಯಾವ AkhileshYadav ಮುಖ್ಯಮಂತ್ರಿ ಆಗಲಿಕ್ಕೆ ಈ ಕಾಂಬಿನೇಷನ್ ಕಾರಣ ಆಯಿತೋ, ಆ ಕಾಂಬಿನೇಷನ್ನನ್ನು ಮತ್ತೆ ಗೆಲುವು ಪಡೆಯಲಿಕ್ಕೆ ಬಳಸಿಕೊಳ್ಳಬೇಕು ಅನ್ನುವಂಥ ಮನಸ್ಥಿತಿ ಹೋದವರು ರಾಹುಲ್ ಗಾಂಧಿ ಮತ್ತು AkhileshYadav ಎರಡು ಸಲ ಸೋತ್ರವರು. 2017ರಲ್ಲೂ ಆಗಲಿಲ್ಲ, 2022ರಲ್ಲೂ ಆಗಲಿಲ್ಲ. YogiAdityanath ಅವ್ರು ಮುಖ್ಯಮಂತ್ರಿ ಆದರೂ ಸರಿ. 2027 ಚುನಾವಣೆ ಇದೆಯಲ್ಲ, ಮೊನ್ನೆ 2024ಕ್ಕೆ ಲೋಕಸಭಾ ಚುನಾವಣೆ ಆಯಿತು. ಚುನಾವಣೆ ಆದ ಸಂದರ್ಭದಲ್ಲಿ ಕಾಂಗ್ರೆಸ್ ಜೊತೆ ಅಲಯನ್ಸ್ ಮಾಡಿಕೊಂಡ್ರು AkhileshYadav. ಯಾಕೆ ಮಾಡಿಕೊಂಡ್ರು? ಯಾಕೆಂದರೆ ಕಾಂಗ್ರೆಸ್ಸು ಪ್ರತ್ಯೇಕವಾಗಿ ಚುನಾವಣೆಗೆ ನಿಂತು, ಸಮಾಜವಾದಿ ಪಾರ್ಟಿಯು ಪ್ರತ್ಯೇಕವಾಗಿ ಚುನಾವಣೆಗೆ ನಿಂತದ್ದೇ ಆದರೆ ಮುಸಲ್ಮಾನರ ಓಟ್ಗಳು ಡಿವೈಡ್ ಆಗಿಬಿಡ್ತವೆ. ಹಾಗೆ ಡಿವೈಡ್ ಆಗಿಬಿಟ್ರೆ AkhileshYadav ಭಾಳ ದೊಡ್ಡ ಮಟ್ಟದ ನಷ್ಟ ಆಗತ್ತೆ. ಕಾಂಗ್ರೆಸ್ ಅಂತೂ ಏನು ಕಳ್ಕೊಳ್ಳೋದೇನಿಲ್ಲ, ಯಾಕಂದ್ರೆ ಅಲ್ಲಿರೋದೇ 2 ಸೀಟು ವಿಧಾನಸಭೆಯಲ್ಲಿ, 2 ಸೀಟು ವಿಧಾನಸಭೆಯಲ್ಲಿ ಅವ್ರು ಗೆದ್ದಿರೋದು. 403 ಕ್ಷೇತ್ರಗಳಿರುವಂಥ ಉತ್ತರ ಪ್ರದೇಶದಲ್ಲಿ ಎರಡೇ ಎರಡು ಸ್ಥಾನಗಳಲ್ಲಿ ಗೆದ್ದಿರೋದು. ಪಿಂಕಿ 6 ತಿಂಗಳು ಅಲ್ಲಿ ಜೀವನ ಮಾಡಿದರು ಚುನಾವಣೆಗಿಂತ ಮುಂಚೆ ಪ್ರಭಾರಿಯಾಗಿ, ಗೆದ್ದಿರೋದು 2 ಸೀಟು. ಹೆಣ್ಮಕ್ಳಿಗೆಲ್ಲ ಸ್ಕೂಟಿಗಳನ್ನು ಕೊಟ್ಟರು, ಅಭ್ಯರ್ಥಿಗಳನ್ನ ಹಾಕಿರು, ಲಡ್ಕಿ ಹ್ಞೂ ಲಡಸಕ್ತಿ ಅಂದ್ರೆ ಏನು ಮಾಡಿದ್ರು 2 ಸೀಟು. ಹಾಗಿರುವಾಗ ಇನ್ನು ಕಾಂಗ್ರೆಸ್ಸನ್ನು ಬಿಟ್ಟುಬಿಟ್ರೆ ಮುಸಲ್ಮಾನ ಡಿವೈಡ್ ಆದರೆ ಏನು ಅಂತ ಏನು ಮಾಡಿದರು, ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ AkhileshYadav ಕಾಂಗ್ರೆಸ್ ಜೊತೆ ಮೈತ್ರಿಯನ್ನು ಮಾಡಿಕೊಂಡ್ರು. ಅದು ಭಾಳ ದೊಡ್ಡ ಮಟ್ಟದ ಯಶಸ್ಸು ಅವ್ರು ಸಿಕ್ಬಿಡ್ತು. 37 ಸೀಟುಗಳು, MP ಸೀಟುಗಳು AkhileshYadav ಸಿಗ್ತವೆ, ರಾಹುಲ್ ಗಾಂಧಿಗೆ 6 ಸೀಟ್ ಸಿಕ್ಬಿಡ್ತವೆ. ಈ ಸಲ ಏನಾಗಿದೆ, 2027ರ ಚುನಾವಣೆಯಲ್ಲಿ AsaduddinOvysi ಏನಾದರೂ ಉತ್ತರ ಪ್ರದೇಶಕ್ಕೆ ಕಾಲಿಟ್ಟದ್ದೇ ಆದರೆ ಈ ಮುಸಲ್ಮಾನ ಓಟುಗಳು ಒಡೆದೋಗ್ತವೆ. ಎರಡನೇದು ಇನ್ನೊಂದು ಫ್ಯಾಕ್ಟ್ರಿ ಈ ಸಲ ಸೇರ್ಕೋತಾ ಇದೆ, ಅದು ಯಾವುದಪ್ಪ ಅಂತಂದ್ರೆ Mayavati ಫ್ಯಾಕ್ಟ್ರಿ. Mayavati ಯವರು ಕಳೆದ ಬಾರಿಯ ಚುನಾವಣೆಯ ಸಂದರ್ಭದಲ್ಲಿ ಆರೋಗ್ಯ ಸರಿ ಇಲ್ಲ ಅಂತ ಅವರು ತಮ್ಮ ಕೋಟೆಯಿಂದ ಹೊರಗಡೆನೆ ಬರಲಿಲ್ಲ. ಅವರ ಅಳಿಯನನ್ನು ಮುಂದೆ ಬಿಟ್ಟರು, ಆತ ಏನು ಹ್ಯಾಂಡಲ್ ಮಾಡಲಿಕ್ಕಾಗಲ್ಲ, ಆಕಾಶ್ ಆನಂದ್ ಅಂತ ಹೇಳಿ ಆತ ಫೇಲ್ಯೂರ್ ಆದ, ಆತನನ್ನು ಪ್ರಭಾರಿ ಸ್ಥಾನದಿಂದ ಕಿತ್ತೋಗಿದ್ರು. ಚುನಾವಣೆಯ ಸಂದರ್ಭದಲ್ಲಿ ಸೆಣಸಲೇ ಇಲ್ಲ. ಹೀಗಾಗಿ ಜಾಟವ ಮತಗಳು ಏನಿದ್ದಾವೆ, ಜಾಟವ ಅಂದರೆ ದಲಿತರ ಮತಗಳು, ಅತಿ ಹಿಂದುಳಿದವರು ಮತ್ತು ದಲಿತರು ಮತಗಳು ಅಖಿಲೇಶ್ ಯಾದವ್ಗೆ, ರಾಹುಲ್ ಗಾಂಧಿ ಅವರಿಗೆ ದಕ್ಕಿದ್ವು. ಈ ಸಲ Mayavati ತಾನು ವಿಧಾನಸಭಾ ಚುನಾವಣೆಯಲ್ಲಿ ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡ್ತೀನಿ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಪಶ್ಚಿಮಿ ಉತ್ತರ ಪ್ರದೇಶದಲ್ಲಿರುವಂಥ ಜಾಟ್ ಮತಗಳೇನಿದಾವೆ, ಅಂದರೆ ರೈತರ ಮತಗಳೇನಿದಾವಲ್ಲ, ಅವು ಜಯಂತ್ ಚೌಧರಿ ಭಾರತೀಯ ಜನತಾ ಪಾರ್ಟಿ ಜೊತೆ ಇರೋದರಿಂದ ಅಖಿಲೇಶ್ ಯಾದವ್ಗೆ ಮತ್ತು ರಾಹುಲ್ ಗಾಂಧಿಗೆ ದಕ್ಕಲಿಕ್ಕೆ ಸಾಧ್ಯವೇ ಇಲ್ಲ. ಪಶ್ಚಿಮ ಉತ್ತರ ಪ್ರದೇಶ ಬಗ್ಗೆ ಮಾತಾಡ್ತಾ ಇರೋದು. ಇನ್ನು ದಲಿತರ ಮತಗಳು ಸಿಗ್ತಾವಲ್ಲಿಕ್ಕೆ ದಲಿತರ ಪರವಾಗಿ ಈಗ Mayavati ಚುನಾವಣೆಯಲ್ಲಿ ನಿಲ್ತಾ ಇದೆ. Mayavati ಗೆ ಮುಸಲ್ಮಾನರು ಓಟ್ ಹಾಕಲ್ಲ, ಯಾಕೆಂದರೆ Mayavati ಒಂದ್ಸಲ BJP ಜೊತೆ ಅಲಯನ್ಸ್ ಮಾಡ್ಕೊಂಡಿದ್ದಾರೆ. Mayavati ಗೆ ಸ್ವಲ್ಪ ಸೀಟ್ ಬಂದರೂ BJP ಜೊತೆ ಸೇರ್ಕೋತಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಆಕೆಯನ್ನು ಮುಸಲ್ಮಾನರು ಅಸ್ಪೃಶ್ಯರ ರೀತಿಯಲ್ಲಿ ಇಟ್ಟಿದ್ದಾರೆ. ಆದರೆ ಜಾಟವ ಮತಗಳು ಅಂತ ಹೇಳಿದ್ರೆ ದಲಿತರ ಮತಗಳೇನಿದಾವಲ್ಲ, ಆ ಮತಗಳು Mayavati 100% ಆಕೆಯನ್ನು ತಗೋತಾರೆ. ಹಾಗಾದರೆ ಈಗ ಇರುವಂಥ ಕಾಂಗ್ರೆಸ್ಗೆ ಅತಿ ದೊಡ್ಡ ಸಮಸ್ಯೆ ಏನು? ಸಮಸ್ಯೆ ಏನಪ್ಪ ಅಂದರೆ, ಈ AsaduddinOvysi ಏನಾದರೂ ಬಂದು ಸೇರ್ಕೊಂಡ್ಬಿಟ್ರೆ ಉತ್ತರ ಪ್ರದೇಶದಲ್ಲಿ, ಅದೇ ಹೇಳಿದ್ನಲ್ಲ, ಬಿರಿಯಾನಿ, ಶೇರ್ವಾನಿ, ಪರೇಶಾನಿ, ಪರೇಶಾನಿ ಈತ AsaduddinOvysi ಒಂದಷ್ಟು ಸೀಟುಗಳನ್ನ ಕಿತ್ಕೋತಾನೆ. ಸೀಟ್ ಕಿತ್ಕೋತಾನೋ ಇಲ್ಲ, ಮುಸಲ್ಮಾನರ ಓಟ್ಗಳು ಡಿವೈಡ್ ಆಗ್ಬಿಡ್ತವೆ. ಅದನ್ನು ಮಲ್ಲಿಕಾರ್ಜುನ ಮುತ್ಯ ಈ ಇಮ್ರಾನ್ ಮಸೂದ್ಗೆ ಕಿವಿಯಲ್ಲಿ ಹೇಳ್ತಾ ಇದ್ದಾರೆ. ಆ ವಿಡಿಯೋ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. AkhileshYadav ನಿದ್ದೆನೇ ಬರ್ತಾ ಇಲ್ಲ. ಯಾಕೆಂದರೆ ರಾಹುಲ್ ಗಾಂಧಿ ಕಳ್ಕೊಬೇಕಾಗಿದ್ದೇನಿಲ್ಲ. ಯಾಕೆ ಹೋದ ಸಲ ಗೆದ್ದದ್ದೇ 2 ಸೀಟ್, 2 ಸೀಟ್ಗಿಂತ 1 ಸೀಟ್ ಎಕ್ಸ್ಟ್ರಾ ಕಾಂಗ್ರೆಸ್ಸಿಗೆ ಬಂದರು ಲಾಭನೇ. ಅವರೇನು YogiAdityanath ಜೊತೆ ಸೆಣಸೋದಿಲ್ಲ, ಉತ್ತರ ಪ್ರದೇಶದಲ್ಲಿ ಕಾಂಗ್ರೆಸ್ ಅಧಿಕಾರ ಹಿಡಿಲಿಕ್ಕೆ ಸಾಧ್ಯ ಇಲ್ಲ, ಅಲ್ಲಿ ಯಾವುದು ಲೀಡರ್ಗಳಿಲ್ಲ. ಅಜಯ್ ರಾಯ್ ಪ್ರತಿ ಸಲ ನರೇಂದ್ರ ಮೋದಿ ಅವರ ವಿರುದ್ಧ ಕಾಶಿಯಲ್ಲಿ ಚುನಾವಣೆಗೆ ನಿಲ್ತಾನೆ, ಪ್ರತಿ ಸಲ ಸೋಲ್ತಾನೆ, ಆತನಿಗೆ ಯಾವುದೇ ರೀತಿಯ ಅಸ್ತಿತ್ವ ಇಲ್ಲ. ಹೀಗಾಗಿ ಅವ್ರು ಕಳ್ಕೊಳ್ಳೋದೇನಿಲ್ಲ. AkhileshYadav ಈ ಬಾರಿ ಹೇಗಾದರೂ ಮಾಡಿ ಅಧಿಕಾರ ಹಿಡಿಬೇಕನ್ನೋರಿಗೆ ಈ AsaduddinOvysi ಥರದವ್ರು ಬಂದರೆ ಮುಗಿದು ಹೋಗುತ್ತೆ ಅವನ ಕತೆ. ಅದನ್ನು ಮಲ್ಲಿಕಾರ್ಜುನ ಮುತ್ಯ ಅವರು ಇಂಡೈರೆಕ್ಟಾಗಿ ಈ ಇಮ್ರಾನ್ ಮಸೂದ್ಗೆ ಹೇಳ್ತಾ ಇದ್ರು. ನೋಡಿ, ಮಲ್ಲಿಕಾರ್ಜುನ ಮುತ್ಯ ಆಡುವಂಥ ಆಟಗಳು ಹೇಗೆ ಹೊರಗಡೆ ಗೊತ್ತಾಗೋದಿಲ್ಲ, ಇಂಥ ರೀಲ್ಗಳು ಬಂದಾಗ ಪ್ರಸ್ತಾಪಕ್ಕೆ ಬರ್ತವೆ. ಇನ್ನು ಭಾನುವಾರ ಆಗಿರೋ ಅಂದರೆ ಒಂದು ಇವತ್ತು ಮಹಾಶಿವರಾತ್ರಿ, ಒಂದು ಕಾಶಿ ವಿಶ್ವನಾಥನ ಒಂದು ಸಣ್ಣ ಕಥೆಯನ್ನು ಹೇಳ್ಬಿಡ್ತೀನಿ. ಯಾಕೆಂದರೆ ಅನುಗ್ರಹ ಆಗಬೇಕು, ಅವರ ಅನುಗ್ರಹದಿಂದಲೇ ನಮ್ಮ ಬದುಕು. ಯಾಕಂದರೆ ಒಂದು ಸಂದರ್ಭದಲ್ಲಿ ಎಂಥ ಅಮೃತಗಳಿಗೆ ನನ್ನ ಜೀವನದಲ್ಲಿ ಅಂದರೆ ನನ್ನ ಕುಟುಂಬದ ಜೊತೆ ಹೋದಂಥ ಸಂದರ್ಭದಲ್ಲಿ ನಮ್ಮಂಥ ಪಾಮರಿಗೆ ಅಂಥ ಅವಕಾಶ ಸಿಗೋದು ಭಾಳ ಅಪರೂಪ. ಕಾಶಿ ವಿಶ್ವನಾಥನ ಗರ್ಭಗುಡಿಯಲ್ಲಿ ಅವರ ಎದುರುಗಡೆ ರಾತ್ರಿ 3 ಗಂಟೆಗೆ ನಮ್ಮ ಕುಟುಂಬ ಎದುರುಗಡೆ ಅಲಹಾಬಾದ್ ಹೈಕೋರ್ಟ್ನ ಚೀಫ್ ಜಸ್ಟಿಸ್ ಕುಟುಂಬ ಎದುರು ಕೂತು ಭಸ್ಮಾರತಿ ನೋಡುವಂಥ ಸುಯೋಗ ನಮಗೆ ದೊರಕಿತ್ತು. ಎಂಥ ದಿವ್ಯವಾದ ಅನುಭೂತಿ, ನನ್ನ ಜೀವನದಲ್ಲಿ ಮರೀಲಿಕ್ಕೆ ಸಾಧ್ಯ ಇಲ್ಲ. ವಿಶ್ವನಾಥನ ಕೃಪೆಯಿಂದ ಇವತ್ತು ನಾವು ನೀವು ಒಂದಾಗಿದ್ದೀವಿ ಅಂತ ನನ್ನ ಭಾವನೆ. ಕಾಶಿ ವಿಶ್ವನಾಥನ ಸನ್ನಿಧಿಯಲ್ಲಿ ನಡೆದಂಥ ಘಟನೆಯನ್ನು ಹೇಳ್ತೀನಿ. ಕಾಶಿ ಪಟ್ಟಣ ಅಂತ ಚಂದಮಾಮ ಕಥೆಯಲ್ಲೆಲ್ಲ ಬರೋದು. ಕಾಶಿಯಲ್ಲಿ ಒಬ್ಬ ಆಗರ್ಭ ಶ್ರೀಮಂತ. ಎಂಥ ಶ್ರೀಮಂತ ಅಂದ್ರೆ ಮನೆಯಲ್ಲಿ ಒಂದು 8-10 ಕಾರುಗಳು, ನೂರಾರು ಆಳು ಕಾಳುಗಳು, ಆಗರ್ಭ ಶ್ರೀಮಂತ. ಒಂದು ದಿವಸ ರಾತ್ರಿ ಎಚ್ಚರಾಗತ್ತೆ, ಎಷ್ಟೊತ್ತಾದರೂ ನಿದ್ದೆ ಬರೋದಿಲ್ಲ, ವಯಸ್ಸಾಗಿದೆ, ನಿದ್ದೆ ಬರೋದಿಲ್ಲ. ಮನೆ ಹೊರಗಡೆ ಬರ್ತಾನೆ, ಸಾಲಾಗಿ ಕಾರುಗಳು ನಿಂತಿರ್ತವೆ. ಒಂದು ರೌಂಡ್ ಕಾಶಿ ಪಟ್ಟಣದಲ್ಲಿ ಓಡಾಡ್ಕೊಂಬರೋಣ. ಕಾಶಿಯ ಅತಿ ದೊಡ್ಡ ಸಮಸ್ಯೆ ಅಂದರೆ ಭಾಳ ಕಿಷ್ಕಿಂದೆಯಾದಂಥ ಊರದು, ಪ್ರಾಚೀನ ನಗರಿ ಅನ್ನುವಂಥ ಹೆಗ್ಗಳಿಕೆ ಇರೋದು. ಅದಕ್ಕಿಂತ ಪ್ರಾಚೀನವಾದ ನಗರಗಳೇ ಇಲ್ಲ. ಇವತ್ತು ಹಾಗೆ ಉಳಿಸ್ಕೊಂಡಿದ್ದಾರೆ. ಕಾರಿಡಾರ್ ಪ್ರದೇಶವನ್ನು ಬಿಟ್ಟರೆ ನಿಮಗೆ ಸಂಪೂರ್ಣ ಗೊಧೋಲಿಯ ಸರ್ಕಲ್ ಇದೆಯಲ್ಲ, ಅದು ಬಿಟ್ಟು ಒಳಗಡೆ ಹೋಗ್ಬಿಟ್ರೆ ನೀವು ಮತ್ತೆ ಯಥಾ ಪ್ರಕಾರ ಗಲ್ಲಿಗಳೇ ಇರುವಂಥ ಪ್ರದೇಶ ಅದು. ಈತ ಹೊರಗಡೆ ಬರ್ತಾರೆ, ಕಾರ್ಗಳು ನಿಂತಿರ್ತವೆ, ಕಾರನ್ನು ಹತ್ಕೊಂಡು ನಗರ ಪ್ರದಕ್ಷಿಣೆ ಹಾಕೋಣ ಅಂತ ಒಂದು ರೌಂಡ್ ಬರ್ತಾರೆ ಶ್ರೀಮಂತ. ರಾತ್ರಿ 2:30-3 ಗಂಟೆ ಆಗಿದೆ. ಬರ್ತಾರೆ, ಎದುರುಗಡೆ ಕಾಶಿ ವಿಶ್ವನಾಥನ ಮಂದಿರ ಕಾಣುತ್ತೆ. ಕಾರನ್ನು ಸೈಡಿಗೆ ಪಾರ್ಕ್ ಮಾಡಿ ವಿಶ್ವನಾಥನ ದರ್ಶನ ಮಾಡೋಣ ಅಂತ ಬಂದ್ಬಿಡ್ತಾರೆ. ಇದು ನಾನು ಇನ್ಸ್ಟಾಗ್ರಾಮ್ನಲ್ಲಿ ನನ್ನ I am Joshi ಅನ್ನುವಂಥ ಒಂದು ನಮ್ಮದು ಕತೆ ಹೇಳೋದೇ ಒಂದು ಚಾನಲ್ ಇದೆ. ಆ ಚಾನಲಲ್ಲಿ ಹೇಳಿರೋ ಕತೆ ತುಂಬ ಜನಪ್ರಿಯ ಆಗಿರೋ ಕತೆ. ಇವತ್ತು ಮಹಾಶಿವರಾತ್ರಿ ಆಗಿರೋದ್ರಿಂದ ಮತ್ತೊಂದು ಸಲ ಸಕಾಲಿಕ ಅನ್ನುವಂಥ ಕಾರಣಕ್ಕೋಸ್ಕರ ಪ್ರಸ್ತಾಪ ಮಾಡ್ತಾ ಇರೋದು. ಕೇಳಿದವರಿದ್ದರೆ ಅನ್ಯತಾ ಭಾವಿಸಬೇಡಿ, ಏನು ಪದೇ ಪದೇ ಅದನ್ನೇ ಹೇಳ್ತೀರಿ ಅನ್ಬೇಡಿ, ಕೇಳಲಾರ್ದವ್ರು ಭಾಳ ಜನ ಇರ್ತೀರಿ ಅನ್ನುವಂಥ ನಂಬಿಕೆಯೊಂದಿಗೆ ಹೇಳ್ತಾ ಇರೋ ಕತೆ ಅದು.
ಕಾರನ್ನು ಪಾರ್ಕ್ ಮಾಡಿ ದೇವಸ್ಥಾನದ ಒಳಗಡೆ ಬರ್ತಾರೆ. ಕಾಶಿ ವಿಶ್ವನಾಥನ ದರ್ಶನ ಮಾಡ್ತಾರೆ. ಬಿಕ್ಕಿ ಬಿಕ್ಕಿ ಅಳ್ತಾ ಇರುವಂಥ ಒಂದು ಧ್ವನಿ ಕೇಳಿಸತ್ತೆ ಆ ಶ್ರೀಮಂತನಿಗೆ. ಕಾಶಿ ವಿಶ್ವನಾಥನ ಗರ್ಭಗುಡಿಯಲ್ಲಿ ಯಾರು ಅಳ್ತಾ ಇದ್ದಾರೆ? ಒಬ್ಬ ದೀನ ವ್ಯಕ್ತಿ ಬಿಕ್ಕಿ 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 ಅಲ್ಲಿ ಅಳ್ತಾ ಇದ್ದಾನೆ. ಆತ ಕಾಶಿ ವಿಶ್ವನಾಥನ ಜೊತೆ ಮಾತಾಡ್ತಾ ಇದ್ದಾನೆ. ನಾನು ನಿನ್ನ ಇಷ್ಟು ಭಕ್ತಿಯಿಂದ ನೋಡ್ತೀನಿ, ನನ್ನನ್ನು ಕಾಪಾಡಬೇಕಾದ ಕೆಲಸ ನಿಂದು, ಯಾಕೆ ನೀನು ಕರುಣೆಯನ್ನು ತೋರಿಸ್ತಾ ಇಲ್ಲ ವಿಶ್ವನಾಥ? ಎಂಥ ದೊಡ್ಡ ಪ್ರಮಾದವನ್ನು ಎಸಗ್ತಾ ಇದೀಯಾ ನೀನು? ಅಲ್ಲ, ಅಲ್ಲಿ ಮಗು ಆಸ್ಪತ್ರೆಯಲ್ಲಿ ಸಾವು ಬದುಕಿನ ಮಧ್ಯೆ ಜೀವನ್ಮರಣ ಹೋರಾಟ ಮಾಡ್ತಾ ಇದೆ. ಬೆಳಗ್ಗೆ ಸರ್ಜರಿ ಆಗಬೇಕು, ನನ್ನ ಹತ್ರ 1 ರೂಪಾಯಿ ಇಲ್ಲ, ದುಡ್ಡು ಕಟ್ಟದೆ ಹೋದರೆ ಡಾಕ್ಟರ್ ಆಪರೇಷನ್ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ. ಆಪರೇಷನ್ ಮಾಡದೇ ಇದ್ರೆ ಮಗು ಬದುಕೋದಿಲ್ಲ, ಹಸುಳೆ ಅದು. ನೀನಂಥ ನಿರ್ದಯ, ನೀನು ಯಾಕೆ ಹಿಂಗೆ ಮಾಡ್ತಾ ಇದೀಯಾ? ನೀನು ನನಗೆ ಎಷ್ಟು ಅಂತ ಪರೀಕ್ಷೆ ಮಾಡ್ತಾ ಇದೀಯಾ? ಕತ್ತಲಲ್ಲಿ ಹಿಂದ್ಗಡೆ ರಾತ್ರಿ 2 ಗಂಟೆ 3 ಗಂಟೆಗೆ ನಿಮ್ಮ ಕಾಶಿನಲ್ಲಿ ಆ ದೇವಸ್ಥಾನದ ಪ್ರಾಕಾರದಲ್ಲಿ ಓಡಾಡೋದು ಗೊತ್ತಾಗತ್ತೆ. ನೋಡ್ತಾರೆ, ಹೋಗ್ತಾರೆ, ಆತನ ಬೆನ್ನನ್ನು ನೇವರಿಸ್ತಾರೆ. ಆತನ ಎಲ್ಲ ಮಾತುಗಳನ್ನ ಶ್ರೀಮಂತ ಕೇಳಿಸ್ಕೊತಾರೆ. ಆತ ಹಿಂಗೆ ತಿರುಗಿ ನೋಡ್ತಾನೆ, ಕಾಶಿ ವಿಶ್ವನಾಥನ ಬಂದ ಅಂತ ಆತನ ಮನಸ್ಸಲ್ಲಿ. ಇವ್ರು ನೋಡ್ತಾನೆ, ನೋಡಿ ಅವನಿಗೇನು ಆಶ್ಚರ್ಯ ಆಗೋದಿಲ್ಲ, ಆತ ದುಃಖದಲ್ಲಿದ್ದಾನೆ. ಅವನು ಒಳಗಡೆ ಇನ್ನಿಲ್ಲದ ಹಾಗೆ ತಳಮಳ, ಬದುಕುವುದಿಲ್ಲ ಮಗು ಅನ್ನುವಂಥ ಕಾರಣಕ್ಕೆ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದೆ. ಜೇಬಿನಿಂದ ದುಡ್ಡು ತೆಗಿತಾರೆ, ಬಂಡಲ್ ಬಂಡಲ್ ನೋಟಿರ್ತವೆ. ತಗೋ ಇದನ್ನು, ಹೋಗಿ ಮಗುವಿನ ಆಪರೇಷನ್ ಮಾಡಿಸ್ಕೊ. ಆತ ಮುಖವನ್ನೊಂದ್ಸಲ ನೋಡ್ತಾನೆ, ಕೈ ಹಿಡಿತಾನೆ, ಇಟ್ಕೋತಾನೆ, ಕೈ ಮುಗಿತಾನೆ. ಅಷ್ಟಕ್ಕೆ ಆ ಶ್ರೀಮಂತ ಸುಮ್ಮನಾಗೋದಿಲ್ಲ. ಇನ್ನೊಂದು ಕೋಟಿನ ಜೇಬಿನಿಂದ ಒಂದು ಕಾರ್ಡನ್ನು ತೆಗಿತಾರೆ. ಇದು ನನ್ನ ಅಡ್ರೆಸ್ಸು, ನಿನಗೆ ಯಾವತ್ತೇ ಸಮಸ್ಯೆ ಬಂದರೆ ನನ್ನ ಅಂಗಡಿಗೆ ಬಂದು ಏನು ಬೇಕಾದರೂ ಸಹಾಯ ಕೇಳು. ಆ ಭಕ್ತ ಏನು ಮಾಡ್ತಾನೆ ಅನ್ನೋದು ಭಾಳ ಮುಖ್ಯವಾದದ್ದಿಲ್ಲಿ. ಆ ಭಕ್ತ ಆ ಕಾರ್ಡನ್ನು ಒಂದು ಸಲ ನೋಡ್ತಾನೆ, ವಾಪಸ್ ಕೊಡ್ತಾನೆ. ಕೊಟ್ಟು ಹೇಳ್ತಾನೆ, ಕಾರ್ಡ್ ಬೇಡ ನನಗೆ, ನನ್ನ ಅಡ್ರೆಸ್ ಇಲ್ಲಿದೆ, ಕಾಶಿ ವಿಶ್ವನಾಥನ ಗರ್ಭಗುಡಿಯಲ್ಲಿ. ಆತ ಸಂದರ್ಭಕ್ಕೆ ಏನು ಕೊಡಬೇಕು ಅದನ್ನು ಕೊಡ್ತಾನೆ, ನಮಸ್ಕಾರ ಅಂತಾನೆ. ದೇವರು ಮನಸ್ಸು ಮಾಡಿದರೆ ಮನುಷ್ಯನ ರೂಪದಲ್ಲಿ ಹೇಗೆ ಸಹಾಯ ಮಾಡಬಲ್ಲರು ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆಯ ಉದಾಹರಣೆ ಶಿವರಾತ್ರಿ ದಿವಸ ನಾ ಇನ್ನೇನು ಕೊಡಲಿ. ಭಾನುವಾರ ಸುಂದರವಾಗಿರಲಿ, ಮಹಾಶಿವರಾತ್ರಿ ಸಂಭ್ರಮದಿಂದ ಕೂಡಿರಲಿ. ನಾವು ನೀವು ಸೇರಿ ಇವತ್ತು ಉಪವಾಸ ಮತ್ತು ಜಾಗರಣೆಯನ್ನು ಮಾಡೋಣ. ಸೋಮವಾರ ಬೆಳಗ್ಗೆ ಮತ್ತೆ ಯಥಾ ಪ್ರಕಾರ ನಮ್ಮ ಹೊಸ ಸಂಚಿಕೆಯೊಂದಿಗೆ ಸೇರಿಕೊಳ್ಳೋಣ. ನಮಸ್ಕಾರ.